ಹಲೋ ನನ್ನ ಸ್ನೇಹಿತರೆ, ಹೇಗಿದೆ ಎಲ್ಲರೂ? ಇವತ್ತು ಹೇರ್ ಫಾಲ್ ಕಂಟ್ರೋಲ್ ಆಗೋದಕ್ಕೆ, ಹೇರ್ ಗ್ರೋತ್ ಆಗೋದಕ್ಕೆ ಯಾವ ರೀತಿಯಾದಂಥ ಆಯಿಲ್ನ ಪ್ರಿಪೇರ್ ಮಾಡಬೇಕು, ಮನೆಯಲ್ಲೇ ನಾವು ಯಾವ ರೀತಿ ಆಯಿಲ್ ಪ್ರಿಪೇರ್ ಮಾಡೋದ್ರಿಂದ, ಅದನ್ನ ಯೂಸ್ ಮಾಡೋದ್ರಿಂದ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹೇರ್ ಗ್ರೋತ್ ಆಗುತ್ತೆ, ಅದು ಯಾವ ಆಯಿಲ್, ಅದಕ್ಕೆ ಯಾವ್ಯಾವ ರೀತಿಯಾದಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಆಯಿಲ್ನ ಯಾವ ರೀತಿ ಪ್ರಿಪೇರ್ ಮಾಡಬೇಕು, ಅದನ್ನ ಯಾವ್ಯಾವ ರೀತಿಯಾಗಿ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕು ಅನ್ನೋದನ್ನ ಸಹಿತ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮಾರ್ಕೆಟ್ನಲ್ಲಿ ಹಲವಾರು ರೀತಿಯಾದಂತಹ hair growth oil, hair fall control oil ಈ ರೀತಿಯಾದಂತಹ ಆಯಿಲ್ಗಳು ಸಿಗ್ತವೆ. ಆದರೆ ಮನೆಯಲ್ಲೇ ತಯಾರಿಸ್ಕೊಂಡು ಇಟ್ಕೊಳ್ಳೋದ್ರಿಂದ ಖರ್ಚು ಕಮ್ಮಿ, ಅದೇ ರೀತಿ ನಮ್ಮ ಹೇರ್ ಗ್ರೋತ್ ಆಗೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ನಾವು ಆದಷ್ಟು ಬೇಗ ನಮ್ಮ ಹೇರ್ ಫಾಲ್ನ ಕಂಟ್ರೋಲ್ ಮಾಡ್ಕೊಳ್ಬೋದು, ಅದೇ ರೀತಿ ಹೇರ್ ಗ್ರೋತ್ನ ಮಾಡ್ಕೊಳ್ಬೋದು. ಅದಕ್ಕೆ ಯಾವ ರೀತಿಯಾದಂಥ ಆಯಿಲ್ನ ಪ್ರಿಪೇರ್ ಮಾಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕರಿಬೇವು, ಕರಿ ಲೀವ್ಸ್ 8ರಿಂದ 10 ಎಲೆಗಳನ್ನ ತಗೊಂಡ್ರೆ ಸಾಕು. ಕೊಬ್ಬರಿ ಎಣ್ಣೆ, ಕೊಕೊನಟ್ ಆಯಿಲ್, ಇದ್ರ ಜೊತೆಗೆ ಕ್ಯಾಸ್ಟರ್ ಆಯಿಲ್ನ ಸಹಿತ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹರಳೆಣ್ಣೆ ಅಂತ ಹೇಳ್ತೀವಲ್ವ, ಅದನ್ನ ಸಹಿತ ಇದು ಮೇನ್ ಆಗಿ ಇಂಪಾರ್ಟೆಂಟ್ ಆಗಿರುತ್ತೆ. ಹರಳೆಣ್ಣೆ ಸಹಿತ ಯೂಸ್ ಮಾಡಬೇಕು. Aloe vera gel, black seed, ಕಪ್ಪು ಜೀರಿಗೆ, ಇದು ಹೇರ್ ಗ್ರೋತ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಲವಂಗ, ಕ್ಲೋವ್ 2 ತಗೊಂಡ್ರೆ ಸಾಕು. ಬೆಳ್ಳುಳ್ಳಿನ ಸಹಿತ 2 ತಗೊಂಡ್ರೆ ಸಾಕು. ಫ್ಲಾಕ್ಸ್ ಸೀಡ್ ನಾನು ಎಲ್ಲದರಲ್ಲೂ ಹೇಳ್ತಾನೆ ಇರ್ತೀನಿ, ಅಗಸೆ ಬೀಜ, ಇದನ್ನು ತಗೊಳ್ಬೇಕಾಗುತ್ತೆ. ಒಂದು ಮುಷ್ಟಿಯಷ್ಟು ಚಿಕ್ಕದಾಗಿ ತಗೊಂಡ್ರೆ ಸಾಕು. ವಿಟಮಿನ್ ಇ ಕ್ಯಾಪ್ಸುಲ್, ಮೆಂತೆನ ಆ್ಯಡ್ ಮಾಡ್ಕೊಳ್ಬೇಕು. ಇದನ್ನ ನಾನು ನಿಮ್ಗೆ ಯಾವಾಗಲೂ ಹೇಳಿದ್ದೆ. ತಂಗಡಿ ಸೊಪ್ಪಿನ ಬಗ್ಗೆ ನಾನು ಸಪ್ರೇಟ್ ಆಗಿ ವಿಡಿಯೋನೇ ಮಾಡಿದ್ದೀನಿ. ಈಗ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ನಿಮ್ಗೆ ಎಷ್ಟು ಬೇಕು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ, ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕೊಳ್ಳಿ. ಕ್ಯಾಸ್ಟರ್ ಆಯಿಲ್ ಇದನ್ನ ಸಹಿತ ಸ್ವಲ್ಪ ಹಾಕೊಂಡ್ರೆ ಸಾಕು. ನೀವು ತುಂಬಾ ದಿನ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿಯಾಗಿ ಯೂಸ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದು ಎಲ್ಲ ಕುದ್ದಾದ್ಮೇಲೆ ಎಲ್ಲ ಸ್ವಲ್ಪನೇ ಆಗುತ್ತೆ, ಅದಕ್ಕೋಸ್ಕರ ಜಾಸ್ತಿನೇ ಯೂಸ್ ಮಾಡ್ಕೊಳ್ಳಿ. ಕರ್ಬೇವನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಕರ್ಬೇವು ನಮ್ಮ ಕೂದಲನ್ನ ಬ್ಲಾಕ್ ಮಾಡೋದಲ್ಲದೆ ಹೇರ್ ಗ್ರೋತ್ ಆಗೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ.
ಇದಾದ್ಮೇಲೆ ಮೆಂತೆ. ಮೆಂತೆ ಸಹಿತ ಹೇರ್ ಫಾಲ್ ಕಂಟ್ರೋಲ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಡ್ಯಾಂಡ್ರಫ್, ನಮ್ಮ ಹೇರ್ನಲ್ಲಿ ಎಲ್ಲಾದರೂ ಡ್ಯಾಂಡ್ರಫ್ ಇತ್ತು ಅಂತ ಹೇಳಿದ್ರೆ ಅದನ್ನು ತೆಗೆಯೋದಕ್ಕೆ ಸಹಿತ ಮೆಂತೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಫ್ಲಾಕ್ಸ್ ಸೀಡ್ ನಮ್ಮ ತಲೆ ಕೂದಲು ತುಂಬಾ ಕೆರಾಟಿನ್ ಆಗಿ ಇಡುವುದಕ್ಕೆ, ತುಂಬಾ ಸ್ಮೂತ್ ಆಗಿ ಇಡೋದಕ್ಕೆ, ಸಿಲ್ಕಿ ಆಗಿ ಇಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ತಂಗಾಡಿ ಸೊಪ್ಪು, ಇದರಿಂದ ಆಯಿಲ್ ಸಹಿತ ಪ್ರಿಪೇರ್ ಮಾಡ್ತಾರೆ. ನೀವು ಇದು ಸಿಗ್ಲಿಲ್ಲ ಅಂತ ಹೇಳಿದ್ರೆ ಮಸ್ಟರ್ಡ್ ಆಯಿಲ್ನ ಸಹಿತ ಯೂಸ್ ಮಾಡ್ಬೋದು. ಮಸ್ಟರ್ಡ್ ಆಯಿಲ್ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಟು ಕುದಿಸ್ಬೇಕಾಗುತ್ತೆ. ಬೆಳ್ಳುಳ್ಳಿ ಮತ್ತು ಲವಂಗ ಸಹಿತ ಹೇರ್ ಗ್ರೋತ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಕಪ್ಪು ಜೀರಿಗೆ ನೀವು ಕೇಳಿರ್ತೀರಾ, ಬ್ಲ್ಯಾಕ್ ಸೀಡ್ ಅಂತ ಹೇಳಿ ಕರೀತಾರೆ. ಇದರಿಂದ ನಮ್ಮ ಹೇರ್ ಗ್ರೋತ್ ತುಂಬಾನೇ ಆಗುತ್ತೆ, ತುಂಬಾ ಬೇಗ ಹೇರ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದು ನಿಮ್ಗೆ ಮಾರ್ಕೆಟ್ನಲ್ಲಿ ಒಂದು 50-60 ರುಪೀಸ್ಗೆ ಸಿಗುತ್ತೆ. ಚಿಕ್ಕ ಪ್ಯಾಕೆಟ್ ಬೇಕು ಅಂದ್ರೆ 50-60 ರುಪೀಸ್ಗೆ ಸಿಗುತ್ತೆ. ಆದ್ರೆ ಇದು ಅಡಿಗೆಗೆ ಸಹಿತ ಯೂಸ್ ಮಾಡ್ತಾರೆ, ಇದು ಟೇಸ್ಟ್ಗೋಸ್ಕರ ಯೂಸ್ ಮಾಡ್ತಾರೆ. ಮನೇಲಿದ್ರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಹೊರಗಡೆಯಿಂದ ತಂದ್ಕೊಂಡು ಇದನ್ನ ಯೂಸ್ ಮಾಡೋದ್ರಿಂದ ಹೇರ್ ಗ್ರೋತ್ ತುಂಬಾ ಬೇಗ ಆಗುತ್ತೆ. ಲೋ ಫ್ಲೇಮಲ್ಲೇ ಇಟ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನಾನು ಲೋ ಫ್ಲೇಮ್ನಲ್ಲಿ ಇಟ್ಟು ಇದನ್ನ ಕುದಿಸ್ತಾ ಇದ್ದೀನಿ. ತುಂಬಾ ದಿನ ಸ್ಟೋರ್ ಮಾಡೋದ್ರಿಂದ ನಾವು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಟು ಕುದಿಸ್ಕೊಂಡು ಆಮೇಲೆ ಒಂದು ಕಂಟೈನರ್ ಬಾಟಲ್ನಲ್ಲಿ ಹಾಕಿ ಇಟ್ಕೊಳ್ಬೇಕಾಗುತ್ತೆ. ಮನೆಯಲ್ಲೇ ನಾವು ಈ ರೀತಿಯಾದಂಥ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಹೇರ್ಗೂ ಸಹಿತ ತುಂಬಾ ಸೇಫ್ ಆಗಿರುತ್ತೆ. ನಾವು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಹಾಕಿರ್ತೀವಿ ಅಂತ ನಮ್ಗೆ ಗೊತ್ತಿರುತ್ತೆ. ಎಲ್ಲ ಒಂದು ಒಳ್ಳೆಯ hair growth, hair fall control ಆಗೋದಕ್ಕೆ ನಾವು ಇದೆಲ್ಲ ಹಾಕಿರೋದ್ರಿಂದ ನಮಗೆ ಅದು ಗೊತ್ತಿರುತ್ತೆ, ಇದು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳಿ. ಇದು ಹಚ್ಕೊಂಡಾದ್ಮೇಲೆ ನೀವು ಒಂದು ಅರ್ಧ ಗಂಟೆ 1 ಅವರ್ ಆದ್ರೂ ಬಿಡ್ಬೋದು. ಈ ಆಯಿಲ್ ಎಲ್ಲ ಹಾಕಿದ್ಮೇಲೆ ಇದಕ್ಕೆ ಅಲ್ವಿರಾ ಜೆಲ್ನ ಆ್ಯಡ್ ಮಾಡಬೇಕಾಗುತ್ತೆ. Aloe vera gel, vitamin E capsule 1 ಅಥವಾ 2 ಕ್ಯಾಪ್ಸುಲ್. ನೀವು ಜಾಸ್ತಿ ಆಯಿಲ್ನ ಕುದಿಸ್ಕೊಳ್ತಾ ಇದ್ದೀರಾ ಅಂತ ಹೇಳಿದ್ರೆ 2 ಕ್ಯಾಪ್ಸುಲ್ ಹಾಕಬೇಕಾಗುತ್ತೆ. ಆಯಿಲು ಚೆನ್ನಾಗಿ ಕುದ್ದು ಆದಮೇಲೆ ಸಪ್ರೇಟಾಗಿ ಒಂದು ಬೌಲ್ಗೆ ಅದನ್ನು ಸೋಸ್ಕೊಂಡು ಆಮೇಲೆ ಇದನ್ನ ಆ್ಯಡ್ ಮಾಡಬೇಕಾಗುತ್ತೆ. ಅಲೋವೆರಾ ಜೆಲ್ ಮತ್ತು ವೈಟಮಿನ್ ಇ ಕ್ಯಾಪ್ಸುಲ್ನ ನಾವು ಕುದಿಸುವಾಗ ಹಾಕಬಾರ್ದು.
Last video hair mask prepare ಮಾಡುವಾಗ ನಿಮಗೆ ಯಾವ ರೀತಿಯಾದಂಥ ಹೇರ್ ಫಾಲ್ ಆಗುತ್ತೆ, ಯಾಕೆ ಹೇರ್ ಫಾಲ್ ಆಗೋದಕ್ಕೆ ಕಾರಣಗಳೇನು, ಹೇರ್ ಫಾಲ್ ಕಂಟ್ರೋಲ್ ಮಾಡೋದಕ್ಕೆ ಏನು ಮಾಡಬೇಕು, ಅದಕ್ಕೆ ಸೊಲ್ಯೂಷನ್ ಏನು, ಹೇರ್ ಗ್ರೋತ್ ಹೇಗೆ ಮಾಡ್ಕೊಳ್ಳೋದು ಅಂತೆಲ್ಲ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೆ. ಹೇರ್ ಫಾಲ್ ಆಗೋದಕ್ಕೆ ಮೇನ್ ಕಾರಣಗಳು ಅಂತ ಹೇಳಿದ್ರೆ, ನೀವು ಡಸ್ಟ್ಗೆ ಹೋಗೋದ್ರಿಂದ, ಓಪನ್ ಹೇರ್ ಬಿಡೋದ್ರಿಂದ, ಅದೇ ರೀತಿ ಹಾರ್ಮೋನಲ್ ಚೇಂಜಸ್ ಸಹಿತ ಅದರಿಂದ ಸಹಿತ ನಮಗೆ ಹೇರ್ ಫಾಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೇರ್ ಗ್ರೋತ್ ಸಹಿತ ಆಗೋದಿಲ್ಲ. ಸ್ಕ್ಯಾಲ್ಪ್ ಇದ್ರೂ ಸಹಿತ ಈ ರೀತಿಯಾದಂತಹ ಕಾರಣಗಳು ಇದ್ದೇ ಇರುತ್ತೆ. ಆದಷ್ಟು ಮೈಲ್ಡ್ ಶಾಂಪೂನ ಯೂಸ್ ಮಾಡಿ. ಯಾವ ಶಾಂಪೂನ ಯೂಸ್ ಮಾಡ್ತಾ ಇದ್ದೀರೋ ಪದೇ ಪದೇ ಅದನ್ನ ಚೇಂಜ್ ಮಾಡೋದಕ್ಕೆ ಹೋಗಬೇಡಿ. ತುಂಬಾ ಹೇರ್ ಫಾಲ್ ಆಗ್ತಿದೆ, ಇದು ಕಾರಣ ಅಲ್ವೇ ಅಲ್ಲ, ಬೇರೆ ಏನಾದ್ರೂ ತೊಂದರೆ ಇದೆಯಾ ಅಂತ ಹೇಳಿ ಆ ರೀತಿ ಏನಾದ್ರೂ ಇದ್ರೆ ಇಮಿಡಿಯೇಟ್ ಆಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಈ ರೀತಿಯಾದಂತಹ ಮಸಾಜರ್ನ ಒಂದು ತಂದಿಟ್ಕೊಳ್ಳಿ. ನಾವು ಸೆಲ್ಫ್ ಆಗಿ ಮಸಾಜ್ ಮಾಡ್ಕೊಳ್ಬೇಕಂದ್ರೆ ಈ ರೀತಿಯಾದಂತಹ ಮಸಾಜರ್ನ ತಂದಿಟ್ಕೊಳ್ಳೋದ್ರಿಂದ ನಮಗೂ ಒಂದ್ ಸ್ವಲ್ಪ ನೆಮ್ಮದಿ ಸಿಗುತ್ತೆ. ಈ ರೀತಿ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ನೀವು ವಾರದಲ್ಲಿ ಒಂದ್ಸಲಿ, ಇದು ಸಮ್ಮರ್ ಟೈಮು, ವಾರದಲ್ಲಿ ಒಂದ್ಸಲಿ ಆದ್ರೂ ತಣ್ಣೀರು ಸ್ನಾನ ಮಾಡೋದಕ್ಕೆ ಟ್ರೈ ಮಾಡಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ ಯಾರಾದರೂ ಈ ರೀತಿಯಾದಂತಹ ಹೇರ್ ಫಾಲ್ ಸಮಸ್ಯೆ ಇದ್ದು ಹೇರ್ ಗ್ರೋತ್ ಆಗಬೇಕು ಅಂತ ತುಂಬಾ ಆಸೆ ಪಡ್ತಾ ಇದ್ರೆ ಅಂಥವರಿಗೆ ಇಂಥ ವಿಡಿಯೋಗಳನ್ನ ಶೇರ್ ಮಾಡೋದ್ರಿಂದ ಅವರಿಗೂ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾನೇ ಮೋಟಿವೇಶನ್ ಸಿಗುತ್ತೆ. Thanks for watching.